ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು ಹೌದ್ರಿ ಸರ. ಹೌದ್ರಿ ಸರ.
ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ವಾಕ್ವಾದ ಸಂವಾದ ರೂಪದೊಳಗೆ ಎರಡು ಕಲಾ ತಂಡದವರನ್ನ ನಮ್ಮ ಊರಿಗೆ ಕರೆಸಿಕೊಂಡವರ ಸೇವೆಯ ಇಲ್ಲಿವರೆಗೂ ಅಚ್ಚುಕಟ್ಟಾಗಿ ಮಾಡಿ ತೋರಿಸಿದಕ್ಕಾಗಿ ಧನ್ಯವಾದ ಹೇಳುತ್ತಾ,
ಹೌದು. ಹೌದ್. ಹೌದು ಹೌದು. ಹೌದು.
ಎರಡು ಮೇಳಕ್ಕೆ ನಾವು ಕಮಿಟಿ ನಿರ್ಣಯ ಪ್ರಕಾರ ನಿಯಮಗಳು ಹಾಕಿಕೊಟ್ಟಿದ್ದು. ಅದೇ ನಿಯಮದೊಳಗೆ ಎರಡು ಕಲಾ ತಂಡದವರು ಇಲ್ಲಿವರೆಗೂ ಹೆಂಗಪ್ಪ ಅಂತಂದ್ರೆ ಆಲಿಸಿಕೊಂಡು ಬಂದಿರ್ತಾರೆ.
ಹೌದು.
ಹದಿನೆಂಟು ಪುರಾಣದೊಳಗೆ ಎರಡು ಮೇಳಿನವರ ಎಂಟೆಂಟು ಸವಾಲು ಹಾಕಬೇಕು, ಹೆಣ್ಣಿನೂ ನಾಲ್ಕು ಗಂಡಿನ ನಾಲ್ಕು ಅಂತ ಹೇಳಿದಾಗ ಅವರು ಎಂಟು ಸವಾಲು ಹಾಕಿದ್ರು, ಇವರು ಎಂಟು ಸವಾಲು ಹಾಕಿದ್ರು.
ಹೌದು. ಹೌದು.
ಅದರ ಒಳಗೆ ಏನಾಗಿದಪ್ಪ ಅಂತಂದ್ರೆ ಯಾರು ಯಾರು ಹೆಚ್ಚಿಗೆ ಅಂಕಗಳು ಬಿಡಿಸ್ಯಾರ ಅಂತಕ್ಕಂಥದ್ದು ನಿರ್ಣಯ ಕೊಡಬೇಕಾಗಿದೆ ಟೈಮಿಂಗ್ ಪ್ರಕಾರ.
ಯಾನ್ರಿಪ್ಪ? ಹೌದು.
ಅದರೊಳಗೆ ಏನಾಗಿದೆಪ್ಪ ಅಂತಂದ್ರೆ ಯಾವ ಚುಂಚನೂರು ಗ್ರಾಮದ ಕಲಾವಿದರು ಹಾಕಿರ್ತಕ್ಕಂಥ ಎಂಟು ಸವಾಲದೊಳಗೆ ಯಾವ ಗೊಲಬಾಯಿ ಗ್ರಾಮದವರು ಏನು ಮಾಡ್ಯಾರಪ್ಪ ಅಂತಂದ್ರೆ ಗಂಡಿನೂ ಮೂರು ಸವಾಲುಗಳು ಒಡೆದಾರ ಅವರು.
ಹೌದು.
ಯಾವಪ್ಪ ಅಂತಂದ್ರೆ ಸ್ಕಂದ ಪುರಾಣ ಭಾಗ ಎರಡು ಪುಟ ನಾಲ್ಕುನೂರ ಇಪ್ಪತ್ತೊಂಬತ್ತು ಒಂದು, ಅದ್ರಾಗ ಇದು ಮೂರನೇ ಸವಾಲು ಒಂದು ಪದ್ಮ ಪುರಾಣ ಉತ್ತರಖಂಡ ಭಾಗ ನಾಲ್ಕು ಮೂರ್ನೂರ ಹತ್ತೊಂಬತ್ತು, ಒಂದು ನಾಲ್ಕನೇ ಸವಾಲ ವಿಷ್ಣು ಪುರಾಣ ಭಾಗ ಒಂದು ನಾಲ್ಕುನೂರ ಹದಿನೆಂಟು. ಇವು ಮೂರು ಸವಾಲ ಇವ್ರು ಯಾರು ಹೊಡೆದ್ರಪ್ಪ ಅಂತಂದ್ರೆ ಚುಂಚನೂರವರ ಹಾಕಿರ್ತಕ್ಕಂಥವನ ಯಾವ ಗೋಲಬಾಯಿ ಅವರು ಮೂರು ಸವಾಲು ಹೊಡೆದಾರ. ಅದೇ ಪ್ರಕಾರವಾಗಿ ಯಾವ ಗೋಲಬಾಯಿ ಅವರ ಚುಂಚನೂರು ಅವ್ರು ಹಾಕಿರ್ತಕ್ಕಂಥ ಸವಾಲ ಗೋಲಬಾಯಿ ಅವ್ರು ಹಾಕಿರ್ತಕ್ಕಂಥ ಸವಾಲು ಚುಂಚನೂರು ಅವ್ರಿಗೆ ಎಷ್ಟು ಹೊಡೆದಾರ ಅಂತಕ್ಕಂಥದ್ರೆ ಒಂದನೇ ಸವಾಲು ಸ್ಕಂದ ಪುರಾಣ ಭಾಗ ಎರಡು ಪುಟ ಒಂದೂರ ಮೂವತ್ತೆರಡು ಒಂದು, ಅದರ ಮೂರನೇ ಸವಾಲ ನಾರದ ಪುರಾಣ ಭಾಗ ಒಂದು ಪುಟ ಒಂದೂರ ತೊಂಬತ್ತಾರು, ನಾಲ್ಕನೇ ಸವಾಲ ಮತ್ಸ್ಯ ಪುರಾಣ ಭಾಗ ಒಂದು ಪುಟ ಎರಡುನೂರ ಹದಿನೈದು, ಐದನೇ ಸವಾಲ ಪದ್ಮ ಪುರಾಣ ಉತ್ತರಖಂಡ ಭಾಗ ಮೂರು ನಲವತ್ತೈದನೇ ಪುಟ, ಆರನೇ ಸವಾಲ ವಾಮನ ಪುರಾಣ ಭಾಗ ಒಂದು ಪುಟ ಒಂದೂರ ಮೂರು. ಈ ಪ್ರಕಾರವಾಗಿ ಈಗ ಚುಂಚನೂರು ಅವ್ರು ಎಷ್ಟು ಹೊಡೆದಾರಪ್ಪ ಅಂತಂದ್ರೆ ಒಂದು ಎರಡು ಮೂರು ನಾಲ್ಕು ಐದು, ಚುಂಚನೂರು ಅವ್ರು ಐದು ಹೊಡೆದಾರು, ಗೊಲಬಾಯಿ ಅವರ ಮೂರು ಹೊಡೆದಾರ. ಅಂದ್ರೆ ಎರಡು ಪಾಯಿಂಟ್ದಿಂದ ಯಾವ ಚುಂಚನೂರ ಮಾಯಾಮದೇವಿ ಗಾಯನ ಸಂಘದವರು ಜಯಶಾಲಿ ಆಗ್ಯಾರ. ಅವ್ರಿಗೆ ಜಾತ್ರೆ ಕಮಿಟಿ ಅವರ ಈ ಡಾಲನ್ ಉಚ್ಚಿ ಅವರಿಗೆ ಮಾಯಾಮದೇವಿ ಗಾಯನ ಸಂಘ ಚುಂಚನೂರು ಅವ್ರಿಗೆ ಕೊಡಬೇಕಂತೇಳಿ ನಮ್ಮ ಕಮಿಟಿ ವತಿಯಿಂದ ವಿನಂತಿ ಅಂದ್ರೆ ಕೇಳ್ಕೊಳ್ತಾ ಇದ್ದೀವಿ. ಅದಕ್ಕೆ ಇನ್ನೊಂದು ಇನ್ನೊಂದು ಭಕ್ತಿ ಪದ್ಯ ಹಾಡ್ರಿ. ಅಷ್ಟರೊಳಗಾಗಿ ಜಾತ್ರಾ ಕಮಿಟಿ ಅವ್ರು ಬಂದು ನೀವು ನೀವು ಪದ ಹಾಡಿಕೊಂಡು ಮಂಗಲ ಪಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಹಲೋ ಹಲೋ
ಇಟ್ಟು
ಗುರುಗಳ ಬಂದ ಮನೆಗೆ ಹೇಳನ ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದಂಗ ಆದಿತ್ತ ಸಂಸಾರ, ಭಕ್ತರಿಗೆ ಹೇಳನ ವಿಚಾರ. ಆದಿತ್ತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ.
ಗುರುಗಳ ಬಂದರ ಭಕ್ತರ ಮಣಿಗೆ ಹೇಳಲು ವಿಚಾರ. ಬಡವರ ಮಣಿಗೆ ಭಾಗ್ಯ ಬಂದ ಆದಿತ ಸಂಸಾರ, ಭಕ್ತರಿಗೆ ಹೇಳಲು ವಿಚಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳಲು ವಿಚಾರ.
ಏ ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದಂಗ ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವ್ಯತಿಯಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳನ ವ್ಯತಿಯಾರ.
ಗುರುಗಳ ಬಂದರ ಭಕ್ತರ ಮಣಿಗೆ ಹೇಳಲು ವಿಚಾರ. ಬಡವರ ಮನಿಗೆ ಭಾಗ್ಯ ಬಂದ ಆದಿತ ಸಂಸಾರ, ಭಕ್ತರಿಗೆ ಹೇಳಲು ವಿಚಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳಲು ವಿಚಾರ.
ಅಣ್ಣನ ಕಳಕೊಂಡ ತಮ್ಮ ಸೋಮರಾಯ ತಂದಾನ ಕಣ್ಣೀರ. ಏ ಜಖರಾಯ ಮಾಳನ ತಂದೆಯನ್ನ ಕಳಕೊಂಡ ದುಃಖ ಮಾಡತಾರ, ಶಿವನೇ ಎಂತಾದ ಹಣೆ ಬಾರ. ದುಃಖ ಮಾಡತಾರ, ಶಿವನೇ ಎಂತಾದ ಹಣೆ ಬಾರ.
ಗುರುಗಳ ಬಂದರ ಭಕ್ತರ ಮನಿಗೆ ಹೇಳಲು ವಿಚಾರ. ಬಡವರ ಮನಿಗೆ ಭಾಗ್ಯ ಬಂದ ಆದಿತ ಸಂಸಾರ, ಭಕ್ತರಿಗೆ ಹೇಳರ ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳರ ವಿಚಾರ.
ಅಣ್ಣನ ಕಳ್ಕೊಂಡ ತಮ್ಮ ಸೋಮರಾಯ ತಂದಾನ ಕಣ್ಣೀರ.
ಸೋಮು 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 ಇರ.
ಏ ಜಕರಾಯ ಮಾಳನ ತಂದೆಯನ್ನ ಕಳ್ಕೊಂಡ ದೊಕ್ಕ ಮಾಡತಾರ ಶಿವನೇ ಎಂತಾದ ಹಣೆ ಬಾರ. ದೊಕ್ಕ ಮಾಡತಾರ ಶಿವನೇ ಎಂತಾದ ಹಣೆ ಬಾರ.
ಗುರುಗಳ ಬಂದರು ಭಕ್ತರ ಮನೆಗೆ ಹೇಳಲು ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ ಭಕ್ತರಿಗೆ ಹೇಳಲು ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲು ವಿಚಾರ.
ಸೊನ್ನಾರ ಸಿದ್ಧ ಸೋಮರಾಯ ಗೌಡ ಹೇಳನು ವಿಚಾರ. ಏ ಹುಟ್ಟಿದ ಒಮ್ಮೆ ಸಾಯಲಬೇಕು, ಹಾಕಬ್ಯಾಡ್ರಿ ಕಣ್ಣೀರ, ಮುಂದ ನಡಸರಿ ಸಂಸಾರ. ಹಾಕಬ್ಯಾಡ್ರಿ ಕಣ್ಣೀರ, ಮುಂದ ನಡಸರಿ ಸಂಸಾರ.
ಗುರುಗಳ ಬಂದರು ಭಕ್ತರ ಮನೆಗೆ ಹೇಳಲು ವಿಚಾರ. ಭಕ್ತರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ ಭಕ್ತರಿಗೆ ಹೇಳಲು ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲು ವಿಚಾರ.
ಸೊನ್ನಾರ ಸಿದ್ಧ ಸೋಮರಾಯ ಗೌಡ ಹೇಳನ ವಿಚಾರ. ಏ ಹುಟ್ಟಿದ ಒಮ್ಮೆ ಸಾಯಲಬೇಕು, ಹಾಕಬ್ಯಾಡ್ರಿ ಕಣ್ಣೀರ, ಮುಂದ ನಡಸರಿ ಸಂಸಾರ. ಹಾಕಬ್ಯಾಡ್ರಿ ಕಣ್ಣೀರ, ಮುಂದ ನಡಸರಿ ಸಂಸಾರ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ ಭಕ್ತರಿಗೆ ಹೇಳಲು ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲು ವಿಚಾರ.
ಏ ಗುರುವಿನ ಮಾತ ಸೋಮರಾಯ ಗೌಡ ಮಾಡನ ವಿಚಾರ. ಏ ಮಕ್ಕಳ ಕರ್ಕೊಂಡ ಹೊಡ್ಕೊಂಡ ನಡೆದರ ಏಳುನೂರ ಕೆಲ್ಲಾರ, ನಡೆದರ ಸತ್ಯಪತ್ಯ ಎಬ್ಬರ. ಏಳುನೂರ ಕಿಲ್ಲಾರ ನಡೆದಾರ ಸತಿ ಪತ್ತೆ ಎಬ್ಬರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ, ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ.
ಏ ಗುರುವಿನ ಮಾತ ಸೋಮರಾಯ ಗೌಡ ಮಾಡನ ವಿದ್ಯಾರ. ಏ ಮಕ್ಕಳನ್ನ ಕರ್ಕೊಂಡ ಹೊಡ್ಕೊಂಡ ನಡೆದಾರ ಏಳುನೂರ ಕೆಲ್ಲಾರ, ನಡೆದಾರ ಸತಿ ಪತ್ತೆ ಎಬ್ಬರ. ಏಳುನೂರ ಕೆಲ್ಲಾರ ನಡೆದಾರ ಸತಿ ಪತ್ತೆ ಎಬ್ಬರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ, ಬಡವರ ಮನೆಗೆ ಭಾಗ್ಯ ಬಂದಾಗ ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ.
ಜಾನ ಬಾಬನ ಗುಡ್ಡಕ್ಕ ಬಂದು ವಸ್ತಿಯ ಮಾಡ್ಯಾರ. ಏ ಮೆವ್ವನೇರ ಎತ್ತ ಅಲ್ಲೇ ಸ್ವಲ್ಪ ದಿನ ಯಾಳೆಗಳದಾರ, ದನಗಳ ತಟ್ಟಿಗೆ ಹಾಕ್ಯಾರ. ಯಾಳೆಗಳದಾರ ದನಗಳ ತಟ್ಟಿಗೆ ಹಾಕ್ಯಾರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ, ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ.
ಏ ಜಾನ ಬಾಬನ ಗುಡ್ಡಕ್ಕ ಬಂದು ವಸ್ತಿಯ ಮಾಡ್ಯಾರ. ಏ ನೋವನೇರ ಎತ್ತ ಅಲ್ಲೇ ಸ್ವಲ್ಪ ದಿನ ಯಾಳೆಗಳದಾರ, ದನಗಳ ತಟ್ಟಿಗೆ ಹಾಕ್ಯಾರ. ಯಾಳೆಗಳದಾರ ದನಗಳ ತಟ್ಟಿಗೆ ಹಾಕ್ಯಾರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ, ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ ಭಕ್ತರಿಗೆ ಹೇಳಲ ವಿಚಾರ.
ಎಟ್ಟ ಗಳಿಸಿದರ ಬೆಟ್ಟ ಹೋಗುದು ಸುಳ್ಳಿನ ಸಂಸಾರ. ಏ ಯಶೋದ ಬಾಳ ಕಠಿಣ ಐತಿ ಸಂಸಾರ ಸಾಗರ, ಎದುರಾಗ ಬಾಳ ಮಂದಿ ಮುಳುಗ್ಯಾರ. ಸಂಸಾರ ಸಾಗರ ಇದ್ರಾಗ ಬಾಳ ಮಂದಿ ಮುಳುಗ್ಯಾರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದಾಗ ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ.
ಎಟ್ಟ ಗಳಿಸಿದರ ಬೆಟ್ಟ ಹೋಗುದು ಸುಳ್ಳಿನ ಸಂಸಾರ. ಯಶೋದ ಬಾಳ ಕಠಿಣ ಐತಿ ಸಂಸಾರ ಸಾಗರ, ಇದ್ರಾಗ ಬಾಳ ಮಂದಿ ಮುಳುಗ್ಯಾರ. ಸಂಸಾರ ಸಾಗರ, ಇದ್ರಾಗ ಬಾಳ ಮಂದಿ ಮುಳುಗ್ಯಾರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ.
ಏ ಜಮಖಂಡಿ ತಾಲೂಕ ಗೊಲಬಾಯಿ ಊರ ಹಾಡ್ಕಿಗೆ ಜಾಹೀರ. ಏ ಗಂಭೀರ ಗುರುವ ಬೀರಣ್ಣ ದೇವರ ಬಂದಲ್ಲೇ ನೆನದಾರ, ಸತ್ಯಣ್ಣ ಗಂಧಾರ ಕವಿಗಾರ ಬಂದಲ್ಲೇ ನೆನದಾರ, ಎಲ್ಲಣ್ಣ ಗಂಧಾರ ಕವಿಗಾರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ.
ಏ ಜಮಖಂಡಿ ತಾಲೂಕ ಗೊಲಬಾಯಿ ಊರ ಹಾಡ್ಕಿಗೆ ಜಾಹೀರ. ಏ ಗಂಭೀರ ಗುರುವ ಬೀರಣ್ಣ ದೇವರ ಬಂದಲ್ಲೇ ನೆನದಾರ, ಸತ್ಯಣ್ಣ ಗಂಧಾರ ಕವಿಗಾರ ಬಂದಲ್ಲೇ ನೆನದಾರ, ಎಲ್ಲಣ್ಣ ಗಂಧಾರ ಕವಿಗಾರ.
ಗುರುಗಳ ಬಂದರ ಭಕ್ತರ ಮನೆಗೆ ಹೇಳಲ ವಿಚಾರ. ಬಡವರ ಮನೆಗೆ ಭಾಗ್ಯ ಬಂದ ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ. ಆದಿತ ಸಂಸಾರ, ಭಕ್ತರಿಗೆ ಹೇಳಲ ವಿಚಾರ.